ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. KFETA Kannada YouTube ಚಾನಲ್ನಲ್ಲಿ ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡ್ ಅಂತ ನಾವೇನು ಕರಿತೀವಿ, employees provident fund, EPFO, employee provident fund organisation, ಹೊಸದಾಗಿ PFಗೆ ಸಂಬಂಧಪಟ್ಟಂಥ ಒಂದು ರೂಲ್ಸ್ನ ತಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ವಿವರವನ್ನು ನಾನು ಇಂದು ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA ಕನ್ನಡನ ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದ್ರೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ನೇರವಾಗಿ ಈ ವಿಡಿಯೋಗೆ ನಾವು ಹೋಗೋಣ. ಸರಿ, ನಾನು ಇತ್ತೀಚೆಗೆ ಬಿಸ್ನೆಸ್ ಸ್ಟ್ಯಾಂಡರ್ಡಿನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಇರುವಂಥ ಒಂದು ಮಾಹಿತಿನ ವರದಿನ ಪಡ್ಕೊಂಡು ಅದರ ಮೂಲಕ ನಾನು ಈ ಒಂದು ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಹೆಚ್ಚಿನ ಒಂದು ವಿವರಣೆ ನಿಮಗೆ ಬೇಕು ಅಂದ್ರೆ ಕೆಳಗೆ ಆ ಒಂದು ವಿಡಿಯೋದ ಲಿಂಕ್ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ತಪ್ಪದೆ ನೀವು ಅದನ್ನು ಕ್ಲಿಕ್ ಮಾಡಿ ಮಾಹಿತಿನ ಸಂಗ್ರಹಣೆ ಮಾಡ್ಕೊಬಹುದು. ಸರಿ, ನೇರವಾಗಿ ವಿಷಯಕ್ಕೆ ಬರೋಣ. ಏನು ಹೊಸದಾದಂಥ ಒಂದು ಬದಲಾವಣೆ ಮಾಡಿದ್ದಾರೆ EPFO ಅಲ್ಲಿ ಅಂತಂದ್ರೆ, 100% ವಿತ್ಡ್ರಾವಲ್ ಅನ್ನ ನೀವು ಮಾಡ್ಬೋದು. ಅದರಲ್ಲಿ ಎಂಪ್ಲಾಯರ್ ಭಾಗ ಮತ್ತೆ ಎಂಪ್ಲಾಯಿ ಭಾಗ ಏನ್ ಕಾಂಟ್ರಿಬ್ಯೂಷನ್ಸ್ ಇದೆ ಅದನ್ನ ನೀವು 100% ಸಹ ವಿಡ್ರಾ ಮಾಡುವಂತ ಒಂದು ಸೌಲಭ್ಯನ ನೀಡಲಾಗಿದೆ. ಆದ್ರೆ ಇದರಲ್ಲಿ ಒಂದು ಸ್ವಲ್ಪ ಒಂದು ಚೇಂಜಸ್ ಅನ್ನ ಮಾಡಿದ್ದಾರೆ. ಅದೇನು ಅಂದ್ರೆ, 25% ಮೆಂಬರ್ ಯಾರಿರ್ತಾರೆ ಸ್ವಂತ ಕಾಂಟ್ರಿಬ್ಯೂಷನ್ ಏನಿರುತ್ತೋ ಅದು ಅಕೌಂಟ್ ಅಲ್ಲೇ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ರೂಲ್ಸ್ ಅಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಏನು ಅಂತಂದ್ರೆ, ಈ 25% ಏನು ಹಣ ಇರುತ್ತೆ, ಕಾಂಟ್ರಿಬ್ಯೂಷನ್ ಹಣ ಏನಿರುತ್ತೆ, ಆ 25%ದಷ್ಟಕ್ಕೆ ವಾರ್ಷಿಕವಾಗಿ 8.25%, 8.25% ಇಂಟ್ರೆಸ್ಟ್ ಅನ್ನ ನೀಡಲಾಗುತ್ತೆ ಅನ್ನುವಂಥದ್ದು ಮಾಹಿತಿನ ನೀಡಲಾಗಿದೆ. ಇದು ನಿಮ್ಮ retirement ಕಾರ್ಪಸ್ಗೆ ಬಹಳ ಉಪಯೋಗವಾಗುತ್ತೆ ಅನ್ನೋದನ್ನೇ EPF ಅವರು ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ವಿಚಾರ. ಈ ಹಿಂದೆ 13 ಬಾರಿ ಸೆಪರೇಟ್ ಆಗಿ ವಿಡ್ರಾವಲ್ ಮಾಡ್ಬೋದಿತ್ತು EPFO ಅಲ್ಲಿ, ಅಂದ್ರೆ ನಿಮ್ಮ ಒಂದು pension ಮೂಲಕ. ಆ ಒಂದು ಏನಿದೆ ಆ 13 ಬಾರಿ ಸೆಪರೇಟ್ ವಿತ್ಡ್ರಾವಲ್, ಅದರಿಂದ ಬಹಳಷ್ಟು ಕಸಿವಿಸಿ ಆಗ್ತಾ ಇತ್ತು. ಅದನ್ನ ಈಗ ಇನ್ಮೇಲೆ ಅದನ್ನ ನಿಷ್ಕ್ರಿಯಗೊಳಿಸಲಾಗಿದೆ. ಇನ್ನು ಇದನ್ನ ಸರಳೀಕೃತವಾಗಿ ಸರಳವಾಗಿ ಈ ಒಂದು ವಿಡ್ರಾವಲ್ ಪ್ರಾಸೆಸ್ ಅನ್ನ ಮಾಡಲಾಗಿದೆ ಅನ್ನುವಂಥ ವಿಚಾರ. ಹಾಗೆ EPFO ನ ಫುಲ್ಲಿ ಡಿಜಿಟಲೈಸೇಷನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಂಪ್ಲೀಟ್ ಡಿಜಿಟಲೈಸೇಷನ್ ಪ್ರಾಸೆಸ್ ಇಂದ ಪೇಪರ್ ವರ್ಕ್ ನ ಕಮ್ಮಿ ಮಾಡ್ಬೋದು, ಮತ್ತೆ ಏನೊಂದು ಪ್ರಾಸೆಸಿಂಗ್ ಟೈಮ್ ಅಂತ ನಾವೇನ್ ಕರಿತೀವಿ ಅದನ್ನ ಕಮ್ಮಿ ಮಾಡೋದ ನಿಟ್ಟಿನಲ್ಲಿ ಬಹಳಷ್ಟು ರೀತಿಯಾದಂತಹ ಒಂದು ಕೆಲಸ ನಡೀತಾ ಇದೆ ಅನ್ನುವಂಥ ವಿಚಾರ. ಸರಿ, ಈಗ 3 ಕ್ಯಾಟಗರಿಯಲ್ಲಿ ಇದನ್ನ ಕ್ಲಾಸಿಫೈ ಮಾಡಿದ್ದಾರೆ ವಿಡ್ರಾವಲ್ಗೆ ಸಂಬಂಧಪಟ್ಟಂತೆ. ಒಂದು ಏನಂದ್ರೆ illness ಗೆ ಸಂಬಂಧಿಸಿದಂತೆ, ಮತ್ತೆ education ಶಿಕ್ಷಣ, ಅಂದ್ರೆ ಈ ಹಿಂದೆ 3 ಪಟ್ಟಷ್ಟು ಶಿಕ್ಷಣಕ್ಕೆ ಹಣವನ್ನ ನೀಡಲಾಗ್ತಿತ್ತು, ಈಗ 10 ಪಟ್ಟಷ್ಟು ಹಣವನ್ನ ಈ pension ಹಣದ ಮೂಲಕ ಅದನ್ನ ವಿಡ್ರಾ ಮಾಡ್ಬೋದು ಅನ್ನುವಂಥ ವಿಚಾರ. ಹಾಗೆ marriage ಅಂದ್ರೆ ಮದುವೆಗೆ ಸುಮಾರು 5 ಪಟ್ಟಿನಷ್ಟು ಹಣವನ್ನ ವಿಡ್ರಾ ಮಾಡ್ಬೋದು pension ಫಂಡ್ ಇಂದ ಅನ್ನುವಂಥದ್ದು ವಿವರನ ಹೇಳ್ತಾ ಹೋಗ್ತಾರೆ. ಇದು ಎಸೆನ್ಷಿಯಲ್ ನೀಡ್ಸ್ಗೋಸ್ಕರ ಈ ಒಂದು ಕ್ಯಾಟಗರಿಲಿ ಹಾಕಿದ್ದಾರೆ. ಮತ್ತೆ ಮನೆ ಕಟ್ತಾ ಇದ್ದೀರಾ ಅಂದಲ್ಲಿ ಸಹ ನೀವು pension ಇನ ಒಂದು ಕಾಂಟ್ರಿಬ್ಯೂಷನ್ ಏನ್ ಮಾಡಿರ್ತೋ ಅದರಿಂದ ನೀವು ಹಣವನ್ನ ವಿಡ್ರಾ ಮಾಡ್ಬೋದು ಅನ್ನುವಂಥ ವಿಚಾರ ಹೇಳ್ತಾರೆ. ಮತ್ತೆ ಕೆಲವೊಂದು ಸ್ಪೆಷಲ್ ಸರ್ಕಮ್ಸ್ಟಾನ್ಸಸ್ಗೆ ಸಹ ಯಾವುದೇ ರೀತಿಯಾದಂಥ ರೀಸನ್ಸ್ಗಳು ಬೇಕಿಲ್ಲ, ಅದಕ್ಕೆ ಹಣವನ್ನ ಕೊಡಲಾಗುತ್ತೆ. ಉದಾಹರಣೆಗೆ natural disaster, ಹಾಗೆ natural disaster ಮತ್ತೆ factory ಜಾಬ್ ಲಾಸ್ ಇದೆ ಎಲ್ಲದಕ್ಕೂ ಸಹ ನಿಮಗೆ ಸ್ಪೆಷಲ್ ಸರ್ಕಮ್ಸ್ಟಾನ್ಸಸ್ ಮೂಲಕ ಹಣವನ್ನ ನೀಡಲಾಗುತ್ತೆ ಅನ್ನುವಂಥ ವಿಚಾರ. ಹಾಗೆ ಇಲ್ಲೇನಂದ್ರೆ short term versus long term financial ಸಂಬಂಧಪಟ್ಟಂತೆ ಅವರು ಸೆಕ್ಯೂರಿಟಿಗೋಸ್ಕರ ಎರಡು ಆಪ್ಷನನ್ನು ಹೊರತಂದಿದ್ದಾರೆ. ಅದೇನೆಂದರೆ, ಈ ಪ್ರೀಮೆಚ್ಯೂರ್ ಫೈನಲ್ ಸೆಟಲ್ಮೆಂಟ್ ಏನಿದೆ, ಈ ಹಿಂದೆ ಏನಿತ್ತು ಅದನ್ನು ಆ ಅವಧಿನ ಜಾಸ್ತಿ ಮಾಡಿದ್ದಾರೆ. 2 ತಿಂಗಳಿತ್ತು ಈ ಹಿಂದೆ, ಅದನ್ನೀಗ 12 ತಿಂಗಳಾಗಿ ಚೇಂಜ್ ಆಗಿದೆ. ಮತ್ತು ಅದೇ ರೀತಿ ಫೈನಲ್ pension ವಿತ್ಡ್ರಾವಲ್ ಏನಿದೆ ಅದು 36 ತಿಂಗಳು ಇದ್ದಿದ್ದನ್ನು ಈಗ ಸರಳೀಕೃತ ಮಾಡಿ 2 ತಿಂಗಳ ಒಳಗಡೆ ನಿಮಗೆ ಫೈನಲ್ ಪೆನ್ಷನಿನ ಒಂದು ವಿತ್ಡ್ರಾವಲ್ ಪ್ರಾಸೆಸ್ ಆಗುತ್ತೆ ಅನ್ನುವಂಥ ಮಾಹಿತಿನ ಹೇಳಿದ್ದಾರೆ. ಇದು EPFOಗೆ ಸಂಬಂಧಪಟ್ಟಂಥ ಒಂದು ವಿಷಯ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹಲವಾರು ಮಾಹಿತಿಗಳು ಇದೆ, ಅದನ್ನು ನೀವು ಕೆಳಗಿನ ಒಂದು ಲಿಂಕ್ನಲ್ಲಿ ನೀವು ನೋಡ್ಬೋದು. ಈಗ ಲೇಟೆಸ್ಟ್ ಅಪ್ಡೇಟ್ ಆಗಿರುವಂಥ ಒಂದು ವಿವರನ ನಿಮ್ಮ ಮುಂದೆ ನಾನು ಹಂಚ್ಕೊಳ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡೋಣ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETAKannada YouTube channel subscribe ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡಿಗೆ, ನಿಮ್ಮ ಕೊಲೀಗ್ಸಿಗೆ ಎಲ್ಲರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು.